ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಇವಾಗ ಕುಚ್ ಕ್ಲಾಸು ಮತ್ತೆ ಒಂದನೇ ತಾರೀಕಿಂದ ಶುರುವಾಗ್ತಾ ಇದೆ. ಅದ್ರ ಜೊತೆಗೆ ಆರಿ ವರ್ಕ್ ಕ್ಲಾಸ್ ಕೂಡ ಶುರುವಾಗ್ತಿದೆ. ತುಂಬ ದಿನದಿಂದ ಕೇಳ್ತಾ ಇದ್ರು, ಮ್ಯಾಮ್ ಆರಿ ವರ್ಕ್ ಯಾವಾಗ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀರಾ, ನಾವು ಸೇರ್ಕೋಬೇಕು ಅಂತ. ಇನ್ನು ಕೆಲವರು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಬೇರೆ ಕಡೆ ಸೇರಿಕೊಂಡು ಕಲ್ತಾಯ್ತು ಮೇಡಮ್, ನಾವು ಕಲ್ತಾಯ್ತು ಮ್ಯಾಮ್ ಅಂತಿದ್ದೀರಾ. ಇಲ್ಲ, ನಮ್ಗೆ ಹೇಳಿದ್ದೆ ನಾನು ಒಂದು ಎರಡು ಮೂರು ತಿಂಗಳು ಆದಮೇಲೆ ಆರಿ ವರ್ಕ್ ಕ್ಲಾಸ್ ಶುರು ಮಾಡ್ತೀನಿ ಅಂತ. ಹಂಗಾಗಿ ನಾ ಜುಲೈ ಫಸ್ಟಿಂದಲೂ ಶುರುವಾಗುತ್ತೆ. ಜುಲೈ ಫಸ್ಟ್ ಬಂದು ಮಂಗಳವಾರ ಬಂದಿರೋದ್ರಿಂದ ಸೋಮವಾರದಿಂದಲೇ ಕ್ಲಾಸಸ್ಸು ಶುರುವಾಗುತ್ತೆ ಮೂವತ್ತನೇ ತಾರೀಕಿಂದ. ಓಕೆನಾ? ಆರಿ ವರ್ಕು ಪ್ಲಸ್ ಕುಚ್ ಕ್ಲಾಸು ಯಾವ್ಯಾವ ಏನೇನಿರುತ್ತೆ ಅಂತ ಫಸ್ಟ್ ಡೀಟೇಲ್ಸಾಗಿ ಹೇಳೋಣ ಅಲ್ವಾ. ಪ್ರತಿದಿನನೂ ಹನ್ನೆರಡೂವರೆಯಿಂದ ಆರಿ ವರ್ಕ್ ಕ್ಲಾಸ್ ಶುರುವಾಗುತ್ತೆ. ಲೈವ್ ಕ್ಲಾಸು ಇರುತ್ತೆ, ಆನ್ಲೈನ್ ಕ್ಲಾಸು ಇರುತ್ತೆ. ನೀವು ಬಂದು ಕಲಿತೀವಿ ಅಂತಂದರೆ ಲೈವ್ಗಾದರೂ ಬರ್ಬೋದು, ಇಲ್ಲ ಮ್ಯಾಮ್ ನಾವು ತುಂಬ ದೂರದಲ್ಲಿದ್ದೀವಿ ಆನ್ಲೈನಲ್ಲೇ ಕಲಿತೀವಿ ಅಂದರೆ ಖಂಡಿತ ಕಲಿಬೋದು. ಏನೇನಿರುತ್ತೆ ಫಸ್ಟು ಕುಚ್ಚು ಬಗ್ಗೆ ಹೇಳೋಣ. ಕುಚ್ಚು ಕ್ಲಾಸಲ್ಲಿ ಏನೇನಿರಪ್ಪ ಅಂತಂದರೆ, ಏನೂ ಗೊತ್ತಿಲ್ಲ ಅಂದರೂ ಕೂಡ ನೀವು ಕ್ಲಾಸ್ಗೆ ಸೇರ್ಕೋಬೋದು. ಕುಚ್ಚು ಕ್ಲಾಸಲ್ಲಿ ಟ್ವೆಂಟಿ ಡಿಸೈನ್ಸ್ ಇರುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಫೈಲ್ ಮಾಡಿಟ್ಟಿದ್ದೀವಿ. ಈ ಥರ ನೀವು ಕೂಡ ಒಂದು ಫೈಲ್ ರೆಡಿ ಮಾಡಿ ಇಟ್ಕೊಂತು ಅಂತಂದರೆ, ಒಂದು ಇದರಲ್ಲಿ ಇಪ್ಪತ್ತು ದಿನ ಅಂದರೆ ಪ್ರತಿ ಶನಿವಾರ ಭಾನುವಾರ ನಾವು ಇವಾಗ ರಜಾ ಮಾಡ್ತೀವಿ. ಮೊದಲು ಇಪ್ಪತ್ತು ದಿನಕ್ಕೆ ಮಾಡ್ತಾ ಇದ್ವಿ. ಕಂಟಿನ್ಯೂಸ್ ಆಗಿ ನಿಮಗೂ ಮಾಡಲಿಕ್ಕೆ ಟೈಮ್ ಆಯಿತು ಅಂದರೆ ಒಂದು ತಿಂಗಳು ಟೈಮ್ ಕೊಟ್ಟಿರ್ತೀವಿ ನಾವು. ಇಲ್ಲಿ ನೋಡಿ, ಪ್ರತಿ ದಿನನೂ ಒಂದೊಂದು ವೀಡಿಯೋಸ್ ಬರ್ತಾ ಇರುತ್ತೆ. ಇಷ್ಟು ವೀಡಿಯೋಸನ್ನು ಬರುತ್ತೆ ನಿಮಗೆ. ಮತ್ತು ಲೈವಲ್ಲೂ ಕೂಡ ನಾವು ಈ ಸಲ ಫಸ್ಟ್ ದಿನ ಏನು ಮಾಡ್ತಿದ್ವಿ, ವಿಡಿಯೋ ಮಾತ್ರ ಕಳಿಸ್ತಾ ಇದ್ವಿ. ಇವಾಗ ಲೈವ್ ಕೂಡ ತೊಗೊತಾ ಇದ್ದೀವಿ ಹನ್ನೆರಡೂವರೆಯಿಂದ. ಲೈವ್ ತೊಗೊಂಡು ಒಂದು ಗಂಟೆವರೆಗೂ ಲೈವ್ ಕ್ಲಾಸ್ ಹನ್ನೆರಡು ಲೈವ್ ಇರುತ್ತೆ ಮತ್ತು ಆನ್ಲೈನ್ ಇರುತ್ತೆ. ಲೈವಲ್ಲಿ ಕೂಡ ಏನೇ ಡೌಟ್ ಇದ್ರೂ ಬಂದು ನೀವು ಕೇಳಿಕೊಂಡು ಕ್ಲಿಯರ್ ಮಾಡ್ಬೋದು. ಇಲ್ಲ ಮ್ಯಾಮ್ ನಮ್ಗೆ ಇದು ಅರ್ಥ ಆಗ್ತಿಲ್ಲ, ಈ ಜಾಗದಲ್ಲಿ ತೋರಿಸ್ಕೊಡಿ ಈ ಡಿಸೈನು ಅಂತ ನೀವು ಮೆನ್ಷನ್ ಮಾಡಿ ಹೇಳಿದ್ರೆ ಲೈವಲ್ಲಿ ಕೂಡ ಅವರು ತೋರಿಸ್ಕೊಡ್ತಾ ಇದ್ದಾರೆ. ಅದು ಅದಾದಮೇಲೆ ಇಷ್ಟು ಡಿಸೈನ್ಸು ಬರುತ್ತೆ ನೋಡ್ರು, ಫೋಟೋಸ್ ಹಾಕ್ತೀನಿ ನೋಡಿ. ಇಷ್ಟು ಡಿಸೈನ್ಸು ನಿಮಗೆ ಬೇಸಿಕ್ ಕ್ಲಾಸಲ್ಲಿ ಬರುತ್ತೆ ಕುಚ್ಚಲ್ಲಿ. ಇಲ್ಲ ಮ್ಯಾಮ್ ನಮಗೆ ಬೀಡ್ಸ್ ಕುಚ್ಚೆಲ್ಲ ಬರುತ್ತೆ, ಇನ್ನು ನೆಕ್ಸ್ಟ್ ಕಲಿಬೇಕಾಗಿದ್ದು ಬ್ರೈಡಲ್ ಕುಚ್ಚೆಲ್ಲ ಹೇಳ್ಕೊಡಿ ಅಂದರೆ ಖಂಡಿತ ಕ್ರೋಶದಲ್ಲಿ ಬರುತ್ತೆ ಇದು ಬ್ರೈಡಲ್ ಕುಚ್ಚು, ಅದು ಸಪ್ರೇಟ್ ಇರುತ್ತೆ. ಓಕೆನಾ? ಈ ಥರ ಫುಲ್ ಗ್ರ್ಯಾಂಡ್ ಬರುತ್ತೆ. ಫುಲ್ ಇನ್ನೂ ಫೋಟೋಸ್ ಇಲ್ಲ ನೋಡಿ, ಇಷ್ಟಿಲ್ಲ. ಇನ್ನೂ ತುಂಬ ತುಂಬ ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ಬರುತ್ತೆ. ಇನ್ನೂ ಫೈಲ್ ರೆಡಿ ಆಗಿಲ್ಲ, ಅದು ಫೈಲ್ ರೆಡಿ ಮಾಡ್ತಾ ಇದ್ದಾರೆ. ಹಂಗಾಗಿ ಇದ್ರ ಸಪ್ರೇಟ್ ಇರುತ್ತೆ. ಬೇಸಿಕ್ ಬಂದು ನಾವು ಬ್ರೈಡಲ್ ಎಲ್ಲ ಕಲಿತೀವಿ ಅಂತಂದರೆ ಅದು ಸಪ್ರೇಟ್ ಕ್ಲಾಸ್ ಇರುತ್ತೆ. ನೀವು ಅದಕ್ಕೆ ಬೇಕಾದರೂ ಸೇರಿಕೊಂಡು ಲೈವ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸ್ ಇರುತ್ತೆ. ಸೇರಿಕೊಂಡು ನೀವು ಆರಾಮಾಗಿ ಕಲ್ತ್ಕೋಬೋದು. ಒಂದು ತಿಂಗಳು ಕಲ್ತ್ಕೊಂಡ್ರೆ ಸಾಕು ನೀವು ಕಷ್ಟಪಟ್ಟು. ಅದು ಆಯಿತು ಅಂತಂದರೆ ನೆಕ್ಸ್ಟ್ ನಿಮ್ಮ ಲೈಫೇ ಸೆಟ್ಲು ಕಣ್ರೋ. ಹ್ಞೂ ಹೆಂಗೆ ಅಂತೀರಾ? ನಿಮಗೆ ನೀವು ಹಾಕ್ಕೊಂಡ್ರೆ ಅಮೌಂಟ್ ಸೇವ್ ಆಗುತ್ತೆ. ಫಸ್ಟ್ ನಾನು ಯಾವಾಗಲೂ ಹೇಳೋದದೇನೆ, ನಮ್ಮಿಂದಲೇ ಅಮೌಂಟ್ ಸೇವ್ ಆಗಬೇಕು ಅಂತ. ನೆಕ್ಸ್ಟು ಬೇರೆಯವ್ರಿಗೆ ಹಾಕ್ಬಿಟ್ರೆ ಅಮೌಂಟ್ ಬರುತ್ತೆ ಅಲ್ವಾ? ಪ್ರತಿಯೊಬ್ಬರೂ ನೀವು ಕೆಲವರು ಅಂತಾರೆ, ಮ್ಯಾಮ್ ನಮ್ಮ ಹತ್ರ ಮಿಷನ್ ಇಲ್ಲ, ನಾವು ಹೆಂಗೆ ದುಡಿಮೆ ಮಾಡೋದು, ಮನೇಲಿ ಕೇಳಿದ್ರೆ ಮಿಷನ್ ಕೊಡಿಸ್ತಿಲ್ಲ ಮ್ಯಾಮ್, ಎಂಟು ಸಾವಿರ ಹತ್ತು ಸಾವಿರ ಅಂತ ಹೇಳ್ತಿದ್ದಾರೆ, ಅಷ್ಟೊಂದು ಅವ್ರು ಬಂಡವಾಳ ಕೊಡಲ್ಲ, ನಾನೊಂದಷ್ಟು ಅಮೌಂಟ್ ಸೇವ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಎಷ್ಟೋ ಜನ ಸೇರ್ಕೊಂಡು ಕಲ್ತಿದ್ದಾರೆ ಗೊತ್ತಾ ಕುಚ್ ಕ್ಲಾಸಲ್ಲಿ.
ಅದೇ ಥರ ನಾವು ಯಾವುದೇ ಬಂಡವಾಳ ಇಲ್ದಂಗೆ ಯಾವುದಾದ್ರೂ ಬಿಸ್ನೆಸ್ ಹೇಳಿ ಅಂತ ಹೇಳ್ತಾ ಇದ್ರಿ. ಈ ಕುಚ್ಚಲ್ಲಿ ನೀವು ಏನೇ ಬಿ ಬಂಡವಾಳನೇ ಹಾಕಂಗಿಲ್ಲ, ಕೇವಲ ಐವತ್ತು ರೂಪಾಯಿ ಅಷ್ಟೇ. ಕಲಿಬೇಕಾದ್ರೆ ಎರಡು ದಾರ ಬೇಕು, ಒಂದು ಸೂಜಿ ಬೇಕು ಅಷ್ಟಿದ್ರೆ ಗೋಲ್ಡ್ ಕಲರ್ದು ಒಂದು ಹತ್ತು ರೂಪಾಯಿ ಪ್ಯಾಕೆಟ್, ಆ ಹತ್ತು ರೂಪಾಯಿದು ಇದು ರೋಲ್ ಬರುತ್ತೆ, ಎಲ್ಲೋ ಇದೆ ಗೊತ್ತಿದೆ, ಇದು ಕಟ್ಟೋದು ಬರುತ್ತಲ್ವ, ಗೋ ಕುಚ್ಚು ಕಟ್ಟೋದು, ಅದು ಗೋಲ್ಡ್ ಹತ್ತು ರೂಪಾಯಿ, ಅದು ಇಪ್ಪತ್ತು, ಇದು ಹತ್ತು, ನೀವು ಕ್ರೋಶಕ್ಕೆ ಒಂದು ಹದಿನೈದು ರೂಪಾಯಿ ಇರುತ್ತೆ, ಸೂಜಿಗೆ ಒಂದು ಐದು ರೂಪಾಯಿ, ಟೋಟಲ್ ಐವತ್ತು ರೂಪಾಯಿನಲ್ಲೇ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು ಆರಾಮಾಗಿ. ಏನೂ ಗೊತ್ತಿಲ್ಲ, ನನ್ನ ಹತ್ರ ಐವತ್ತು ರೂಪಾಯಿ ಇದೆ ನನ್ನ ಸೇವಿಂಗ್ಸು ಅಂತ ಹೇಳ್ಬಿಟ್ರೆ ನೀವು ಆರಾಮಾಗಿ ಬಿಸಿ ಇದನ್ನು ಶುರು ಮಾಡ್ಬೋದು. ಇದಕ್ಕೆ ಫೀಸಿಗೆ ಮಾತ್ರ ನೀವು ಅಮೌಂಟು ಪೇ ಮಾಡ್ಕೊಂಡು ನೀವು ಸೇರ್ಕೊಂಡು ಅದನ್ನು ಸಾವಿರ ಪಟ್ಟು, ಹತ್ತರಷ್ಟಲ್ಲ ಸಾವಿರ ಪಟ್ಟು ನೀವು ದುಡಿತೀರ. ಕಾರಣ ಏನಕ್ಕೆ ಅಂದರೆ ನಿಮ್ಮ ಲೈಫ್ ಲಾಂಗ್ ನಮ್ಮ ವಿದ್ಯೆ ನಮ್ಮ ಹತ್ರನೇ ಇರುತ್ತೆ, ಎಲ್ಲೂ ಹೋಗಲ್ಲಲ್ವಾ, ಯಾರೂ ಕದಿಯೋಕ್ಕಾಗಲ್ಲ ಅಲ್ವಾ. ಏನೇ ದುಡ್ಡಿದ್ರೆ ಕದಿಬೋದು, ವಿದ್ಯೆನ ಯಾರು ಕದೀತಾರೆ? ಯಾರು ಕದಿಯಲ್ಲ. ಹಂಗಾಗಿ ನೀವು ಟೈಲರಿಂಗ್ ಇಂಟ್ರೆಸ್ಟ್ ಇದ್ದು ಮಿಷನ್ ಕೊಡಿಸಿಲ್ಲ ಮ್ಯಾಮ್, ಮಿಷನ್ ಕೊಡ್ಸಿದ್ಮೇಲೆ ಟೈಲರಿಂಗ್ ಸೇರ್ಕೊತೀವಿ ಅಂದರೆ ಖಂಡಿತ ಸೇರ್ಕೊಳ್ಳಿ. ಮಿಷನ್ ಇಲ್ಲ ಮ್ಯಾಮ್ ನಮ್ಮ ಹತ್ರ ಇದನ್ನು ಕಲಿಬೇಕು ಅಂತಂದರೆ ಖಂಡಿತ ಸೇರಿಕೊಂಡು ಕಲ್ತ್ಕೊಳ್ಳಿ. ಮಿಷನ್ ಇದ್ದು ಟೈಲರ್ ಆಗಿರೋರು ಹಂಡ್ರೆಡ್ ಪರ್ಸೆಂಟ್ ಸೇರ್ಕೊಂಡು ಕಲ್ತ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಟೈಲರ್ ಸ್ಟಿಚಿಂಗ್ ಬಂದರೆ ಸಾಕಲ್ಲ, ಎಲ್ಲವೂ ನಿಮಗೆ ಗೊತ್ತಿರಬೇಕು. ಆರಿ ವರ್ಕ್ ಆಗಲಿ ಕುಚ್ಚಾಗಲಿ ಬೇರೆಯವ್ರಿಗೆ ಕೊಟ್ಟು ಹಾಕ್ಸಿ ದುಡ್ಡು ನೀವು ಅವ್ರಿಗೆ ಕೊಡೋ ಬದಲು ಎಲ್ಲ ಅಮೌಂಟು ನಿಮಗೆ ಸೇವ್ ಆಗುತ್ತಲ್ಲ. ನಿಮಗೆ ಒಂದು ಸೀರೆ ಕೊಟ್ಟೇ ಕೊಡ್ತಾರೆ, ಒಂದು ರೇಷ್ಮೆ ಸೀರೆ ಹೊಲಿರಮ್ಮ ಅಂತ ಕೊಟ್ಟಿರ್ತೇವೆ, ಹೊಲಿಯಕ್ಕೆ ಬಂದಾಗ ಕುಚ್ಚಾಕ್ಬೇಕಿರುತ್ತೆ, ಒನ್ ಅವರ್ ಎರಡು ಅವರ್ ಕುತ್ಕೊಂಡ್ಬಿಟ್ರೆ ನೈಟು ಮುಗ್ದೇ ಹೋಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಕುಚ್ಚುಗಳು ಇವೆಲ್ಲ ತೌಸಂಡ್ ರುಪೀಸು, ಸಾರಿ ಒಂದೂವರೆ ಸಾವಿರ ಈ ಡಿಸೈನ್ಗೆ. ಗೊತ್ತಿರೋರಿಗೆ ನಾವು ಒಂದೂವರೆ ಸಾವಿರ ತೊಗೊತೀವಿ, ಇದು ಸಾವಿರದ ಎಂಟುನೂರು ರಿಯಲ್ ರೇಟ್ ಇರೋದು. ಇದು ಇದ್ರ ಕಾಣಿಸ್ತಾ ಇದೆಯಲ್ಲ ಫುಲ್ ಡಿಸೈನು ಇದು ಬಂದು, ಓಕೆನಾ. ಇಷ್ಟು ರೇಟ್ ಎಲ್ಲ ಇರುತ್ತೆ. ನೀವು ಒಂದು ಚೆನ್ನಾಗಿ ಒಂದು ಸ್ವಲ್ಪ ಟೈಮ್ ಕೊಟ್ಟು ಕಲಿಬೇಕಷ್ಟೇ, ಒಂದೇ ಒಂದು ತಿಂಗಳು ಸಾಕೊಂಡ್ರು ಸೇರ್ಕೊಂಡು ಕಲ್ತ್ಕೊಂತು ಅಂದರೆ ನಿಮ್ಮ ಲೈಫೇ ಸೆಟ್ಲಾಗುತ್ತೆ, ಓಕೆನಾ. ಕುಚ್ಚು ಬಗ್ಗೆ ಮಾಹಿತಿ ಹೇಳಿದಲ್ವಾ. ನೀ ನಮಗೆ ಬೀಡ್ಸ್ ಕುಚ್ಚೆಲ್ಲ ಗೊತ್ತಿದೆ ಮ್ಯಾಮ್, ನಮ್ಮದು ಕ್ರೋಶ ಕುಚ್ಚು ಬಗ್ಗೆ ಹೇಳಿ, ಬ್ರೈಡಲ್ ಕುಚ್ಚೆಲ್ಲ ಅದನ್ನು ಹೇಳ್ಕೊಡಿ ಅಂತಂದರೆ ನೀವು ಬೀಡ್ಸ್ ಕುಚ್ಚು ಬೇಡವೇ ಬೇಡ, ಬರೀ ಸ್ಟಾರ್ಟಿಂಗಲ್ಲೇ ಕ್ರೋಶದಿಂದ ಶುರುವಾಗಿ ಬ್ರೈಡಲ್ ಎಲ್ಲ ಥರದ್ದನ್ನು ಇದು ಕುಚ್ಚು ಡಿಸೈನ್ಸು ಬಂದೋಗುತ್ತೆ. ಅವ್ರಿಗೆ ಕಲ್ತಿರೋರು ಇದನ್ನು ಕಲ್ತ್ಕೊಂಡು ನೀವಿನ್ನೂ ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೋದು, ಓಕೆನಾ. ಇದೆಲ್ಲ ಇದು ಕುಚ್ಚಿನ ಬಗ್ಗೆ ಮುಗೀತಲ್ವಾ, ಹೇಳಿದೆಲ್ಲ ಡೀಟೇಲ್ಸ್ ಅರ್ಥ ಆಯ್ತಲ್ವಾ. ಎಲ್ಲರೂ ಈ ಫೋನ್ ನಂಬರ್ಗೆ ಸೇರಿಕೊಂಡು ಈ ಒಂದನೇ ತಾರೀಕಿಂದ ಅಲ್ಲ ಮೂವತ್ತನೇ ತಾರೀಕಿಂದ ಕ್ಲಾಸ್ ಶುರುವಾಗ್ತಾ ಇದೆ, ಸೇರಿಕೊಂಡು ನೀವು ಖಂಡಿತ ಕಲ್ತ್ಕೊಂಡು ನೆಕ್ಸ್ಟು ಆಗಸ್ಟು ಶಾ ಆಷಾಢ ಮುಗಿದು ಶ್ರಾವಣ ಬರೋದ್ರೊಳಗೆ ನೀವುಗಳು ಟಾಪಲ್ಲಿ ಬಂದಿರಬೇಕು, ಓಕೆನಾ. ಸೊ ಇನ್ನು ಶುರುವಾಗುತ್ತೆ, ಇನ್ನು ಆಷಾಢ ಮುಗಿದ ತಕ್ಷಣ ಎಲ್ಲ ಹಬ್ಬಗಳು ಎಲ್ಲ ಶುರುವಾಗುತ್ತೆ, ಬಿಸ್ನೆಸ್ಗಳು ಶುರುವಾಗ್ತಾ ಹೋಗುತ್ತೆ. ಹಂಗಾಗಿ ನೀವು ಏನೇ ಕಲಿಬೇಕು ಅಂದರೆ ಈ ತಿಂಗಳಲ್ಲಿ ಕಲೀರಿ, ನೆಕ್ಸ್ಟ್ ತಿಂಗಳಲ್ಲೆಲ್ಲ ಬಿಸ್ನೆಸ್ ಶುರುವಾಗುತ್ತೆ, ನಿಮ್ಮ ಕೈ ಹಿಡಿಯುತ್ತೆ, ಅದಂತೂ ಸತ್ಯ. ಓಕೆ, ಕುಚ್ಚಿನ ಮುಗೀತು, ಅರ್ಥ ಆಯ್ತಲ್ಲ. ನೆಕ್ಸ್ಟ್ ಹ್ಯಾರಿ ವರ್ಕ್, ಇದನ್ನು ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕಲೀಲಿ. ಯಾಕೆ ಅಂತಂದರೆ ಇವಾಗ ಟ್ರೆಂಡಿಂಗಲ್ಲಿರೋದೇ ಹ್ಯಾರಿ ವರ್ಕ್.
ಇವಾಗ ಯಾರನ್ನೇ ನೋಡಿ, ಎಷ್ಟೋ ಜನ ಮಿಷನ್ ಇಲ್ಲ ಮೇಡಮ್, ನಾವು ಆರಿ ವರ್ಕ್ ಕಲ್ತಿದ್ದೀವಿ, ಸ್ಟಿಚಿಂಗೇ ಬರಲ್ಲ ಅವ್ರಿಗೆ, ಆರಿ ವರ್ಕ್ ಅವ್ರು ಕಲ್ತಿರ್ತಾರೆ. ಟೈಲರ್ಗಳಾಗಿ ನೀವು ಯಾಕ್ರೋ ಕಲಿಯಲ್ಲ? ಕಲಿಬೇಕು. ಕುತ್ಕೊಂಡು ಒಂದು half an hour one hour ಕುತ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಆರಾಮಾಗಿ ಮಾಡ್ಬೋದು. ಎರಡು ದಿನಕ್ಕೆ ನಿಮ್ಮ ಸ್ಟಾರ್ಟಿಂಗಲ್ಲಿ ಎರಡು ದಿನಕ್ಕೆ ಆ ಥರ ಮುಗಿಸ್ಕೊಂತ ಮುಗಿಸ್ಕೊಂತ ನೀವು ಸ್ಟಿಚಿಂಗು ಮಾಡ್ಬೋದು, ಆರಿ ವರ್ಕು ಮಾಡ್ಬೋದು. ಆಮೇಲೆ ಲಾಸ್ಟ್ ಲಾಸ್ಟಿಗೆ ಸ್ಟಿಚಿಂಗೇ ಬೇರೆ ಕೊಟ್ಟು ಆರಿ ವರ್ಕಲ್ಲೇ ಕುತ್ಕೊಂಡ್ಬಿಡ್ತೀರ. ಆ ರೇಂಜಲ್ಲಿ ರೇಟು ತುಂಬ ಓಡ್ತಾ ಇದೆ. ಬೇಸಿಕ್ ರೇಟೇ ಬಂದು ತೌಸಂಡ್ ರುಪೀಸಿಂದ ಇದೆ ಗೊತ್ತಾ ಬೆಂಗಳೂರಲ್ಲಿ. ನಿಮ್ಮೂರೂರ ಕಡೆಯಲ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲ. ಬೆಂಗ್ ತೌಸಂಡ್ ಅಂದರೆ ಸಿಂಪಲ್ ಸಿಂಪಲ್, ಅಲ್ಲೊಂದು ಡಾಟು ಇಲ್ಲೊಂದು ಡಾಟು ಒಂದು ಚೈನು, ಅಷ್ಟಕ್ಕೇ ತೌಸಂಡ್ ರುಪೀಸ್ ತೊಗೊತಾರೆ.
ಕಡಿಮೆ ಅಂದ್ರೂ ನಾಲ್ಕು ಸಾವಿರ, ಐದು ಸಾವಿರ, ಇನ್ನೂ ಗ್ರ್ಯಾಂಡ್ ಡಿಸೈನು ಅಂದ್ರೆ ಆರು ಏಳು ಸಾವಿರ ಎಲ್ಲ ಬರುತ್ತೆ. ಒಂದು ಮಾಡಿಕೊಟ್ರು ಸಾಕಲ್ಲ, ನಿಮ್ಮ ಅಮೌಂಟ್ ಬಂದೋಯ್ತು.
ಹಾಗಾಗಿ ಕಂಪಲ್ಸರಿ ಎಲ್ಲ ಟೈಲರ್ಗಳು ಆರಿ ವರ್ಕ್ ಕ್ಲಾಸ್ ಶುರುವಾಗ್ತಿದೆ, ಸೇರಿಕೊಂಡು ಕಲ್ತ್ಕೊಳ್ಳಿ. ಟೈಮಿಂಗ್ಸ್ ಬಂದು ಮಧ್ಯಾಹ್ನ ಎರಡೂವರೆಯಿಂದ ಶುರುವಾಗುತ್ತೆ, ಸಾರಿ ಹನ್ನೆರಡೂವರೆಯಿಂದ ಶುರುವಾಗುತ್ತೆ. ಹನ್ನೆರಡೂವರೆಯಿಂದ ಒಂದು ಒಂದು ಗಂಟೆ ಇರುತ್ತೆ. ಆಮೇಲೆ ನಿಮಗೆ ವೀಡಿಯೋಸ್ ಕಳಿಸ್, ಲೈವ್ ಕ್ಲಾಸ್ ಇರುತ್ತೆ ಇದು ಕೂಡ. ಕೆಲವರು ವೀಡಿಯೋಸ್ ಕಳಿಸ್ಬಿಟ್ಟು ಸುಮ್ಮನೆ ಆಗ್ತಾರಲ್ವ, ನಮ್ಮ ಕ್ಲಾಸಲ್ಲಿ ಹಂಗಿರಲ್ಲ. ಲೈವ್ ವೀಡಿಯೋನು ಕಳಿಸ್ತೀವಿ, ಅದ್ರ ಜೊತೆಗೆ ಲೈವಲ್ಲೂ ಕೂಡ ಹೇಳ್ಕೊಡ್ತೀವಿ. ಏನೇ ಡೌಟ್ ಇದ್ರೂ ನಮ್ಮದು ಟೈಲರಿಂಗ್ ಕ್ಲಾಸ್ ಯಾರಾದರೂ ವೀಡಿಯೋ ನೋಡ್ತಾ ಇರ್ತೀರಲ್ವ ರೆಗ್ಯುಲರಾಗಿ, ಅವ್ರುಗಳು ನೋಡಿರೋರಿಗೆ ಗೊತ್ತಿರುತ್ತೆ ಇದನ್ನು ಯಾವ ರೀತಿ ನಮ್ಮ ಲೈವ್ ಕ್ಲಾಸ್ ಇರುತ್ತೆ ಅಂತ. ಗೊತ್ತಿಲ್ಲದವ್ರಿಗೆ ನಾವು ವೀಡಿಯೋ ಕಾಲ್ ಮಾಡುವಾಗ ಯಾವ ರೀತಿ ನಾವು ಕಾಣಿಸ್ತಿರ್ತೀವೋ ಅದೇ ರೀತಿ ನಮ್ಮದು ಕ್ಲಾಸ್ ನಡೀತಾ ಇರುತ್ತೆ ಮೀಟ್ ಆ್ಯಪಲ್ಲಿ. ನೀವು ಲೈವಲ್ಲಿ ಕೂತ್ಕೊಂಡು ಮ್ಯಾಮ್ ನಮ್ಗೆ ಇದು ಗೊತ್ತಾಗ್ತಿಲ್ಲ, ಇನ್ನೊಂದ್ಸಲ ತೋರಿಸ್ಕೊಡಿ ಅಂತ ಲೈವಲ್ಲೂ ಕೇಳಿದ್ರೆ ಅವ್ರು ನಿಮಗೆ ತೋರಿಸಿ ಕ್ಲಿಯರ್ ಮಾಡಿ ಕೊಡ್ತಾರೆ. ಅರ್ಥ ಆಯ್ತಲ್ವಾ? ಇವಾಗ ಆಮೇಲೆ ಚೆನ್ನಾಗಿ ಕಲ್ತಾದ್ಮೇಲೆ ನಿಮಗೆ ಆರ್ಡ್ರುಗಳು ಬರೋಕ್ಕೆ ಶುರುವಾಯಿತು, ಚೆನ್ನಾಗಿ ಮಾಡ್ತಾ ಇದ್ದೀರಾ. ಅದಕ್ಕೂ ಚೆನ್ನಾಗಿ ಇನ್ನೂ ನಾವು ಇಂಪ್ರೂವ್ ಆಗಬೇಕು ಅಂದರೆ ನೋಡಿ, ಇವಾಗ ಇದೆಲ್ಲ ರೆಡಿ ಬ್ಲೌಸ್ಗಳು. ಇದನ್ನು ಹೊರಗಡೆಯಿಂದ ತೊಗೊಂಡು ಬಂದಿರೋದು ರೆಡಿ ಬ್ಲೌಸು. ಇದೆಲ್ಲ ಕಡೆ ಇವಾಗ ಸಿಗ್ತಿದೆ. ಒಳ್ಳೆ ಕ್ವಾಲಿಟಿ ಇರೋ ಬ್ಲೌಸ್ ಇದು. ರೇಷ್ಮೆ ಸೀರೆಗೆ ಲೋಕಲ್ಲು ಬಿಟ್ಟಿದ್ದಾರೆ, ಇದರಲ್ಲಿ ಒರಿಜಿನಲ್ ಕ್ವಾಲಿಟಿದು ಬಿಟ್ಟಿದ್ದಾರೆ. ಇದು ಒರಿಜಿನಲ್ ಕ್ವಾಲಿಟಿ ನಮ್ಮ ಕ್ಲಾಸಲ್ಲಿ ತೊಗೊಂಬಂದಿರೋದು. ಇಷ್ಟೆಲ್ಲ ಗ್ರ್ಯಾಂಡ್ ಡಿಸೈನ್ಸು ಈ ಥರದ್ದೆಲ್ಲ ನೀವು ಮಾಡಿಬಿಟ್ಟು ಅಂಗಡಿಗಳಿಗೆ ಕೊಟ್ಟರೆ ಸೇಲ್ ಆಗತ್ತೆ, ಓಕೆನಾ? ಅವರು ಮೇಡಮ್ ಈ ಥರದ್ದೆಲ್ಲ ನೀವು ಒಂದು ಬ್ಲೌಸ್ ಪೀಸ್ ತೊಗೊಂಬಿಟ್ಟು ಆರಿ ವರ್ಕ್ ಎಲ್ಲ ಮಾಡಿಬಿಟ್ಟು ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ಸರ್ ಇದನ್ನು ಸೇಲ್ ಮಾಡಿ, ನಂದು ರೇಟ್ ಇಷ್ಟಿದೆ, ನೀವು ಇಷ್ಟಕ್ಕೆ ರೇಟಿಗೆ ನೀವು ಎಷ್ಟಾದ್ರೂ ಸೇಲ್ ಮಾಡಿ, ಅವ್ರು ಎಷ್ಟಾದ್ರೂ ಸೇಲ್ ಮಾಡ್ಕೊಳ್ಳಿ, ನಮಗೆ ಗೊತ್ತಿಲ್ಲ. ನನ್ನ ಬ್ಲೌಸ್ ಪೀಸು ಮತ್ತು ಆರಿ ವರ್ಕ್ ಹಾಕಿರೋದು ಇದು ಕೇಳಿ ಸೇರಿಸ್ಬಿಟ್ಟು ಸರ್ ಇಷ್ಟಿದೆ ಅಮೌಂಟು, ಅದಕ್ಕೆ ಸೇಲ್ ಮಾಡಿಕೊಡಿ ಸರ್, ನೀವು ಎಷ್ಟಾದ್ರು ತೊಗೊಳ್ಳಿ ಅಂತ ಅವ್ರಿಗೆ ಕೊಡ್ತು ಅಂದರೆ ಅಂಗಡಿಗಳಲ್ಲಿ, ಬಟ್ಟೆ ಅಂಗಡಿಗಳಲ್ಲಿ ಇದನ್ನು ಇಸ್ಕೊಂಡು ನಿಮಗೆ ಸೇಲ್ ಕೂಡ ಮಾಡಿಕೊಡ್ತಾರೆ. ಯಾಕಂದರೆ ರೆಡಿ ಈ ಥರ ಮಾರ್ಕ್ ಹಾಕೋದು. ಆಮೇಲೆ ಇದರಲ್ಲಿ ಯಾವ್ಯಾವ ಥರ ಕ್ಲಾಸ್ ಇರುತ್ತಪ್ಪ ಅಂತಂದರೆ, ಯಾವ್ಯಾವ ಡಿಸೈನ್ಸ್ ಎಲ್ಲ ಇರುತ್ತಪ್ಪ ಅಂದರೆ, ಸ್ಟಾರ್ಟಿಂಗು ಸಿಂಪಲ್ ಡಿಸೈನಿಂದ ಹಿಡಿದು ಚ ಏನೂ ಗೊತ್ತಿಲ್ಲ ಅಂದರೂ ಕಲಿಬೋದಾ ಮ್ಯಾಮ್? ಎಸ್, ಕಲಿಬೋದು. ವಿದ್ಯೆ ಇಲ್ಲ ಮ್ಯಾಮ್, ನಮಗೆ ವಿದ್ಯೆ ಬೇಕಿಲ್ಲ ಕಲಿಯೋಕ್ಕೆ. ನಿಮಗೆ ಕಲಿಬೇಕು ಅಂದರೆ ಆಸಕ್ತಿ ಇದ್ದರೆ ಸಾಕು. ಕುಚ್ಚಾಗಲಿ, ಆರಿ ವರ್ಕ್ ಆಗಲಿ, ಯಾವ ಟೈಲರಿಂಗು ಅಷ್ಟೇ, ನೀವು ಓದೇ ಇರಬೇಕು ಅಂತ ಏನಿಲ್ಲ, ನಿಮ್ಗೆ ಕಲಿಬೇಕು ಅಂತ ಆಸೆ ಆಸಕ್ತಿ ಇದ್ದರೆ ಸಾಕು, ಆರಾಮಾಗಿ ಕಲಿಬೋದು. ಓದಿರಬೇಕು ಅಂತ ಏನಿಲ್ಲ. ಮೊನ್ನೆ ಒಬ್ರು ಕ್ವಶನ್ ಕೇಳಿದರು, ಮ್ಯಾಮ್ ನಾನು ಓದಿಲ್ಲ, ನಾನು ಹೆಂಗೆ ಕಲಿಯೋದು ಅಂತ. ತಲೆ ಕೆಡಿಸ್ಕೊಬೇಡ ಕಣೋ, ನಿನ್ನ ತಲೆ ಇದೆ ತಾನೆ, ಹೇಳಿದೆಲ್ಲ ಅರ್ಥ ಆಗುತ್ತೆ ತಾನೆ, ಸೇರ್ಕೋ ಕಲ್ತ್ಕೋ, ನೀನು ಕೂಡ ಮುಂದೆ ಬರ್ಬೋದು. ಪ್ರತಿಯೊಂದನ್ನು ಹೆಣ್ಣು ಮಕ್ಳುಗಳು ಕಲ್ತಿರ್ಬೇಕು. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನಿಮ್ಮ ಖರ್ಚಿಗೆ ನೀವು ದುಡ್ಡು ಮಾಡಿಕೊಂಡ್ರು ಎಲ್ಲದಕ್ಕೂ ಮನೆಯವ್ರನ್ನ ಕೇಳೋಕೆ ಹೋಗ್ಬೇಡಿ. ಅಟ್ಲೀಸ್ಟ್ ಇವೆಲ್ಲ ನೀವು ಮನೆಯವ್ರು ಕುತ್ಕೊಂಡು ಮಾಡೋ ಕೆಲಸ, ನೀವು ಹೊರಗಡೆ ಹೋಗಿ ದುಡಿಬೇಕಲ್ಲ. ನಮಗೆ ಗೊತ್ತು, ಎಷ್ಟೋ ಜನ ಹಳ್ಳಿಗಳಲ್ಲಿ ಮತ್ತು ಸಿಟಿಗಳಲ್ಲಿ ಅಷ್ಟೇ, ಮಕ್ಳು ನೋಡ್ಕೊಂಡು ಮನೆ ನೋಡ್ಕೊಂಡು ಮನೆ ಮನೆ ಗಂಡ ಮನೆ ಕೆಲಸ ಅಂದ್ಕೊಂಡು ಮನೆಯಲ್ಲೇ ಇರ್ತೀರ. ನಿಮಗೆ ಓದಿರ್ತೀರ, ಕೆಲವರು ಓದಿರ್ತೀರ, ಎಜುಕೇಷನ್ ಇರುತ್ತೆ, ಹೋಗಿ ದುಡಿಯೋಕ್ಕಾಗ್ತಾ ಇರಲ್ಲ. ಒಂದು ರೂಪಾಯಿ ನಿಮ್ಮ ಹತ್ರ ದುಡ್ಡಿರಲ್ಲ. ಎಷ್ಟೋ ಜನಕ್ಕೆ ಇದೆಯೋ ಇಲ್ವೋ, ಎಲ್ಲದಕ್ಕೂ ಡಿಪೆಂಡ್ ಆಗಿರ್ತೀರಲ್ವ ಮನೆಯವ್ರ ಹತ್ರ, ಇಲ್ಲಪ್ಪ ತಂದೆಯವ್ರ ಹತ್ರ. ನೀವು ಓದಬೇಕಾದ್ರೆ ನಿಮ್ಮ ಅಪ್ಪ ಅಮ್ಮ ಎಷ್ಟು ಆಸೆಯಿಂದ ನನ್ನ ಮಗಳು ಹಂಗಾಗ್ತಾಳೆ ಹಿಂಗಾಗ್ತಾಳೆ ಅಂತ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಓದಿಸಿರ್ತಾರೆ. ಬಟ್ ನಿಮ್ಮದು ತಪ್ಪಿರಲ್ಲ, ಗಂಡಂದ್ರು ತಪ್ಪಿರಲ್ಲ, ಮಕ್ಕಳು ನೋಡ್ಕೊಂಡು ಮನೇಲಿ ಇರ್ರಿ ಅಂತ ಹೇಳ್ತಾರೆ. ಸದ್ಯದಲ್ಲಿ ಮಕ್ಕಳು ದೊಡ್ಡವಾಗೋರು ಇರ್ರಿ ಅಂತಾರೆ. ದೊಡ್ಡವಾಗ್ತಾ ಆಗ್ತಾ ಆಗ್ತಾ ನಮಗೆ ಆಸಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ ಕೆಲವರಿಗೆ. ಅದಕ್ಕೋಸ್ಕರ ಇವು ಮನೆಯಲ್ಲೇ ಕುತ್ಕೊಂಡು ಮಾಡೋ ಅಂಥವನ್ನ ಯಾಕೆ ಮಾಡಬಾರ್ದು? ಇದು ಎಷ್ಟೋ ಜನ ಹೆಣ್ಮಕ್ಳ ಹತ್ರ ನಿಮ್ ನಿಮ್ಮದು ಅಂತ ದುಡಿಮೆ ಇದೆಯೇನ್ರೋ? ಇಲ್ಲ ತಾನೆ. ಎಲ್ಲದಕ್ಕೂ ಮನೆಯವ್ರನ್ನ ಕೇಳ್ತೀರ, ಅವ್ರು ಕೊಡಲ್ಲ ಅಂದರೆ ಸಿಟ್ಟು ಮಾಡ್ಕೊಳ್ಳೋದು, ಜಗಳ ಮಾಡೋದು, ಮುನಿಸ್ಕೊಳ್ಳೋದು, ಇದೇ ಆಗೋಗುತ್ತೆ. ಅದೇ ನಿಮ್ಮ ಹತ್ರ ದುಡ್ಡಿತ್ತು ಅಂದರೆ, ಅಯ್ಯೋ ಬಿಡಿ ನೀವು ಕೊಡಲಿಲ್ಲ ಅಂದರೆ ಏನಂತೆ, ನಾನೇ ಸೀರೆ ತೊಗೊತೀನಿ, ನಾನೇ ನಮ್ಮ ಅಪ್ಪ ಅಮ್ಮಗೊಂದು ಗಿಫ್ಟ್ ಕೊಡ್ತೀನಿ, ನನ್ನ ತಮ್ಮದಿರಿಗೆ ಒಂದು ಗಿಫ್ಟ್ ಕೊಡು, ಆ ಥರದ್ದು ನಿಮ್ಮ ಮನೇಲಿ ಎಲ್ರಿಗೂ ಆಸೆ ಇರುತ್ತೆ. ಅದು ನೀವೇ ಮಾಡ್ಕೊತೀರಾ, ಯಾರನ್ನೂ ಕೇಳೋದೇ ಬೇಡ, ನೀವೇ ದುಡಿತು ಅಂತಂದರೆ. ಹಂಗಾಗಿ ಪ್ರತಿಯೊಂದನ್ನು ಕೂಡ ಕುಚ್ ಕ್ಲಾಸ್ ಆಗಲಿ, ಆರಿ ವರ್ಕ್ ಆಗಲಿ, ಲೈವ್ ಕ್ಲಾಸ್ ಇರುತ್ತೆ. ಅದ್ರ ಜೊತೆಗೆ ವೀಡಿಯೋಸ್ ಕೂಡ ಬರ್ತಾ ಹೋಗುತ್ತೆ ಡೈಲಿ ನಿಮಗೆ. ಸೋಮವಾರದಿಂದ ಕ್ಲಾಸಸ್ ಶುರುವಾಗ್ತಾ ಇದೆ. ಖಂಡಿತ ಎಲ್ಲರೂ ಸೇರಿಕೊಂಡು ಕ್ಲಾಸ್ನಲ್ಲಿ ಕಲ್ತ್ಕೊಳ್ಳಿ, ಆಯಿತಾ? ಪ್ರ ಇದಕ್ಕೆ ಒಂದನೇ ತಾರೀಕಿಂದ ಅರ್ಥ ಆಯ್ತು ಅಂದರೆ, ಆಮೇಲೆ ಇದರಲ್ಲಿ ಇನ್ನೊಂದು ಇದ್ರ ಬಗ್ಗೆ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಆರಿ ವರ್ಕ್ ಕ್ಲಾಸಲ್ಲಿ ಫಸ್ಟ್ ಬಂದು ಫಸ್ಟ್ ಎರಡು ತಿಂಗಳು ಕೋರ್ಸ್ ಇರುತ್ತೆ ಇದು. ಆ ಎರಡು ತಿಂಗಳು ಒಂದು ತಿಂಗಳಲ್ಲಿ ಬೇಸಿಕ್ ಇರುತ್ತೆ, ಬೇಸಿಕ್ಕು ಆಮೇಲೆ ಡಿಸೈನ್ಸ್ ಮಾಡೋದು, ಫ್ಲವರ್ಸ್ ಮಾಡೋದೆಲ್ಲ ಒಂದು ಒಂದೂವರೆ ತಿಂಗಳಿಗೆಲ್ಲ ಇದು ಬೇಕಿದು ಕಂಪಲ್ಸರಿ ನೀಟಾಗಿ ಕಲಿಯೋಕ್ಕೆ. ಅದಾದಮೇಲೆ ನನ್ನ ಕಡೆಯಿಂದ ಅದನ್ನು ಹೇಗೆ ಕಟ್ ಮಾಡಬೇಕು ಮತ್ತು ಮಾರ್ಕ್ ಹೇಗೆ ಹಾಕಿ ಅದನ್ನು ನೀವು ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ನನ್ನ ಕಡೆಯಿಂದ ಕ್ಲಾಸಸ್ಸು ಇರುತ್ತೆ. ಆರಿ ವರ್ಕ್ ಕ್ಲಾಸ್ ಮುಗಿದ್ಮೇಲೆ ನನ್ನ ಕ್ಲಾಸ್ ಅಟೆಂಡ್ ಮಾಡ್ಕೋಬೇಕು, ಮಾಡ್ಕೊ ಮಾಡಿಸ್ತೀನಿ. ಅದು ಇದರಲ್ಲೇ ಸೇರ್ಕೊಂಡು ಹೋಗುತ್ತೆ, ಅದಕ್ಕೇನು ಸಪ್ರೇಟ್ ಫೀಸ್ ಇರಲ್ಲ. ಎರಡು ತಿಂಗಳು ಕೋರ್ಸೇ ಇರುತ್ತೆ ಇದು. ಇದು ಅಂದರೆ ಇನ್ನೂ ಒಂದು ತಿಂಗಳು ಮ್ಯಾಮ್ ನಾವು ಎಕ್ಸ್ಟ್ರಾ ಕ್ಲಾಸ್ ತೊಗೊಂಡು ಇನ್ನೂ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕಲಿತೀವಿ ಮ್ಯಾಮ್, ನಾವು ಬರ್ತೀವಿ ಅಂದರೆ ಅದನ್ನು ನೀವು ಬರ್ಬೋದು. ಇಲ್ಲ ಎರಡು ತಿಂಗಳು ಕೋರ್ಸಲ್ಲಿ ನೀವು ಆರಿ ವರ್ಕು ಇದನ್ನೆಲ್ಲ ಪ್ರತಿಯೊಂದು ಕಲ್ತ್ಕೊಂಡು ಇದಕ್ಕೆ ಮಾರ್ಕ್ ಹಾಕೋದು ಹೇಗೆ, ಬ್ಲೌಸಿಗೆ ಅದನ್ನು ಹೇಗೆ ಸ್ಟಿಚ್ ಮಾಡೋದು ಹೇಗೆ ಅಂತಲೂ ಕೂಡ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀವಿ. ಇದು ಎರಡು ತಿಂಗಳು ಕೋರ್ಸಿಂದು ಆಯಿತು ಡೀಟೇಲ್ಸ್. ಇದು ಅರ್ಥ ಆಯ್ತಲ್ವಾ? ಸರಿ, ನೆಕ್ಸ್ಟು ನೀವು ಈ ಕ್ಲಾ ಕುಚ್ ಕ್ಲಾಸ್ಗಾದರೂ ಸೇರ್ಕೊಳ್ಳಿ, ಆರಿ ಎರಡಕ್ಕೂ ಸೇರ್ಕೊಳ್ರೋ, ಕಷ್ಟ ಆದರೂ ಪರವಾಗಿಲ್ಲ, ಎರಡೆರಡು ಅವರ್ ಒನ್ ಅವರ್ ಟೈಮ್ ಕೊಡಿ ಆರಾಮಾಗಿ. ನೀವು ಒಂದು ಈ ಆಷಾಢ ಮುಗಿಯೋದ್ರೊಳಗೆ ನಿಮ್ಮ ಲೈಫ್, ನೆಕ್ಸ್ಟ್ ಶ್ರಾವಣ ಬರೋದ್ರೊಳಗೆ ನಿಮ್ಮ ಲೈಫ್ ಸೆಟ್ಲ್ ಆಗುತ್ತೆ. ಇನ್ನು ಆಗಸ್ಟ್ ಬಂತು ಅಂದರೆ ಹಬ್ಬದಿಂದ ಹಬ್ಬ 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 ಬಂತಾ ಹೋಗುತ್ತೆ.
ಫಸ್ಟು ವರಮಹಾಲಕ್ಷ್ಮಿ ಬರುತ್ತೆ, ಅದಾದಮೇಲೆ ಗೌರಿ ಬರುತ್ತೆ. ಎಲ್ಲರೂ ಸೀರೆ ತೊಗೊಂಡೇ ತೊಗೊತಾರೆ. ಹಬ್ಬ ವರಮಹಾಲಕ್ಷ್ಮಿಗಂತೂ ಯಾರೂ ಸಿಂಪಲ್ ತೊಗೊಳ್ಳಲ್ಲ, ರೇಷ್ಮೆ ಸೀರೆನೇ ತೊಗೊತಾರೆ. ರೇಷ್ಮೆ ಸೀರೆ ತೊಗೊಂಡಾಗ ಕುಚ್ಚು ಹಾಕ್ಸೇ ಹಾಕ್ಸ್ತಾರೆ, ರೇಷ್ಮೆ ಸೀರೆಗೆ ವರ್ಕ್ ಮಾಡಿಸೇ ಮಾಡಿಸ್ತಾರೆ, ನೆಕ್ಸ್ಟ್ ಬ್ಲೌಸ್ ಹೊಲ್ಸೇ ಹೊಲಿಸ್ತಾರೆ ಅಲ್ವಾ? ಆವಾಗ ಏನು ಮಾಡುತ್ತೆ, ಇನ್ನು ಬಿಸ್ನೆಸ್ಗಳು ಶುರುವಾಗುತ್ತೆ. ನೀವು ಇವಾಗಲೇ ಒಂದು ತಿಂಗಳಲ್ಲೇ ಚೆನ್ನಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ತಿಂಗಳಲ್ಲಿ ಚೆನ್ನಾಗಿ ನೀವು ಮನೇಲೇ ಕುತ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಹಾರ್ಡ್ಗಳು ತೊಗೊಂಡಾಗ ಅದನ್ನು ಮಾಡ್ತಾ ಹೋಗಿ. ಮುಂದೆ ಮುಂದೆ ಅದನ್ನು ಹೇಗೆ ಡೆವಲಪ್ ಮಾಡಬೇಕು ಅಂತಲೂ ಕೂಡ ನಾವು ಹೇಳ್ಕೊಡ್ತಾ ಹೋಗ್ತೀವಿ. ಇದು ಕುಚ್ಚೆಲ್ಲ ಕಲ್ತಿರೋರಿಗೆ, ಇದು ಹೋದ ಬ್ಯಾಚಲ್ಲಿ ತುಂಬ ಜನ ಕಲ್ತಿದ್ದೀರಲ್ರಪ್ಪ, ಇದೆಲ್ಲ ಫೈಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀರ ಅಲ್ವಾ? ಕಲಿಯೋರು ಚೆನ್ನಾಗಿ ಕಲೀರಿ, ಕಲಿತು ಚೆನ್ನಾಗಿ ಪ್ರಾಕ್ಟೀಸ್ ಆದಮೇಲೆ ನೀವು ಈ ಥರ ಕೆಲ ಇದನ್ನು ಹೇಗೆ ಬಿಸ್ನೆಸ್ ಡೆವಲಪ್ ಮಾಡಬೇಕು ಅಂತ ಹೇಳ್ತೀನಿ. ಈ ಥರ ಎಲ್ಲ ಕಲ್ತ್ಬಿಟ್ಟು ಈ ಥರ ಫೈಲ್ ರೆಡಿ ಮಾಡಿ, ಓಕೆನಾ? ಫೈಲ್ ರೆಡಿ ಮಾಡಿ ಮಾ ಟೈಲರಿಂಗ್ ಶಾಪ್ಗಳಿಗೆ ಇದನ್ನು ಕೊಡಿ. ಅವ್ರ ಹತ್ರ ಹೋಗ್ಬಿಟ್ಟು ನಿಮ್ದಿಷ್ಟು ಅಂತ ಅಮೌಂಟ್ ಹೇಳಿ, ಅವ್ರು ಎಕ್ಸ್ಟ್ರಾ ಇಟ್ಕೊಂಡು ಅವರು ಆರ್ಡ್ರುಗಳು ತೊಗೊತಾರೆ. ಎಲ್ಲರೂ ಅಷ್ಟೇ, ಅವ್ರ ಆರ್ಡ್ರುಗಳು ತೊಗೋಬೇಕು ಅಂದ್ರೆ ಅವ್ರಿಗೆ ಐವತ್ತು ನೂರು ಇಟ್ಕೊಂಡೇ ಇಟ್ಕೊಂಡು, ನೂರಾದರೂ ಇಟ್ಕೊಳ್ಳಿ, ನೂರೈವತ್ತಾದರೂ ಇಟ್ಕೊಳ್ಳಿ, ಅವ್ರಿಗೆ ಬಿಟ್ಟಿದ್ದು. ನಿಮ್ದು ಇಷ್ಟು ಅಮೌಂಟ್ ನಾನು ಇಷ್ಟು ಮಾಡ್ಕೊಡ್ತೀನಿ, ನನಗೆ ಇಷ್ಟು ಅಮೌಂಟ್ ಕೊಡಿ ಅಂದ್ಬಿಟ್ಟು ಈ ಥರ ಫೈಲ್ ರೆಡಿ ಮಾಡಿಬಿಟ್ಟು ನೀವು ಅವ್ರಿಗೆ ಕೊಡಿ. ಅವ್ರು ಬಂದವ್ರಿಗೆ ಇದನ್ನು ತೋರಿಸ್ಬಿಟ್ಟು ನಿಮ್ಗೆ ಆರ್ಡ್ರನ್ನ ಕೊಡ್ತಾರೆ. ಎಲ್ಲರೂ ಕೊಡ ಕೆಲವರು ನಿಮ್ಗೆ ನಂಬಿಕೆ ಬರಬೇಕು. ಸ್ಟಾರ್ಟಿಂಗ್ ಒಂದು ಅಷ್ಟು ಮಾಡಿರೋದನ್ನ ತೊಗೊಂಡೋಗಿ ಅವ್ರಿಗೆ ತೋರಿಸಿ, ಇದೆಲ್ಲ ಮಾಡಿದ್ದೀವಿ ನಾವು, ಈ ಥರ ಫಿನಿಶಿಂಗ್ ಎಲ್ಲ ಬರ್ತಾ ಇದೆ, ಈ ರೇಟ್ ಇಷ್ಟಿರುತ್ತೆ, ನಮ್ಗೆ ಆರ್ಡ್ರ್ ಕೊಡಿಸಿ ಸರ್ ಅಂತಂದರೆ, ಕೊಡಿಸಿ ಮೇಡಮ್ ಅಂದರೆ ಖಂಡಿತ. ಯಾಕಂದ್ರೆ ಯಾರು ಟೈಲರ್ ಶಾಪಲ್ಲಿ ಕುತ್ಕೊಂಡು ಕುಚ್ಚಾಕೋಷ್ಟು ಕೆಲವ್ರಿಗೆ ಟೈಮ್ ಇರಲ್ಲ. ಕಾರಣ ಏನಕ್ಕೆ ಅಂದರೆ ಬ್ಲೌಸ್ಗಳು ಸ್ಟಿಚಿಂಗ್ ಬರ್ತಾ ಇರುತ್ತೆ. ಹಂಗಾಗಿ ಜಾಸ್ತಿ ಜಾಸ್ತಿ ಬಿಸ್ನೆಸ್ ಇರೋರು ಹಂಗೆ ಮಾಡ್ತಾರೆ, ಕಡಿಮೆ ಬಿಸ್ನೆಸ್ ಇರೋರು ಅವ್ರಿಗೆ ಅವ್ರವರೇ ಮಾಡ್ಕೊತಾರೆ. ಅದನ್ನು ಹೇಗೆ ಡೆವಲಪ್ ಮಾಡಬೇಕು ಅನ್ನೋದು ಅವ್ರವ್ರಿಗೆ ಗೊತ್ತಿರಬೇಕು, ತಿಳ್ಕೊಬೇಕು. ತಿಳ್ಕೊಳ್ಳಿ ಫಸ್ಟು. ಎಲ್ಲರೂ ಅದಕ್ಕೆ ಸೀಮಿತವಾಗಿ ಕೂತ್ಕೋಬೇಡಿ. ನಮ್ಮ ಬಿಸ್ನೆಸ್ನ ನಾವು ಡೆವಲಪ್ ಮಾಡಬೇಕು. ಈ ಮಂತ್ ಇಷ್ಟು ಕಮ್ಮಿ ಆಯಿತಾ ಬಿಸ್ನೆಸ್ಸು, ನೆಕ್ಸ್ಟ್ ಮಂತಿಗೆ ನಾನು ಏನಾದರೂ ಹೊಸದು ಮಾಡಬೇಕು, ಯಾರು ಬೇರೆ ಕಡೆ ಎಲ್ಲ ಹೆಂಗೆ ಇಂಪ್ರೂವ್ ಆಗ್ತಾ ಇದ್ದಾರೆ, ನಾನು ಯಾಕೆ ಹಿಂಗೆ ಕೂತಿದ್ದೀನಿ, ಎಲ್ಲರೂ ಚೆನ್ನಾಗ್ತಾ ಇದ್ದಾರೆ ಅಂದ್ಕೊಂಡು ಸುಮ್ಮನೆ ಕೊರ್ಕೊಂಡು ಕೂತ್ಕೊ, ನಮಗೆ ಬಿಸ್ನೆಸ್ ಇಲ್ಲ ಅಂತ ಕೊರ್ಕೊಂಡು ಕೂತ್ಕೋಬೇಡಿ ಶಾಪ್ದವರು. ಈ ಬಿಸ್ನೆಸ್ ಇಲ್ಲ ಅಂದರೆ ಏನಂತೆ, ಎಕ್ಸ್ಟ್ರಾ ಹೊಸ್ದಾಗಿ ಏನಾದರೂ ಒಂದು ಮಾಡೋಣ, ಹೊಸ್ದಾಗಿ ಒಂದು ಶುರು ಮಾಡೋಣ ಅಂತೇಳಿ ಶುರು ಮಾಡಿ. ಹಂಡ್ರೆಡ್ ಪರ್ಸೆಂಟ್ ರೀ ನೀವು ಕೂಡ ಎಲ್ಲರಂಗೆ ಮುಂದೆ ಬರ್ತೀರಾ. ನಂಗೆ ಟೈಮ್ ಇಲ್ಲ, ನನ್ನ ಮಕ್ಕಳು ನೋಡ್ಕೊಳ್ಳೋಕೆ ಟೈಮ್ ಸಾಕಾಗತ್ತೆ, ಮನೆಯಲ್ಲೇ ಕೆಲಸ ಆಗತ್ತೆ, ಯಾಕೆ ಬೇರೆಯವರೆಲ್ಲ ಮನೆ ಕೆಲಸ ಮಾಡಲ್ವ? ಎಷ್ಟು ಜನ ಕೆಲ್ಸಕ್ಕೆ ಹೋಗ್ತಿಲ್ಲ, ಗಂಡ ಮನೆ ಮಕ್ಕಳು ನೋಡಿಕೊಂಡು ಕೆಲ್ಸಕ್ಕೂ ಹೋಗಿ ಮನೆ ಕೆಲಸನೂ ಮಾಡಿ ಮಕ್ಕಳನ್ನೆಲ್ಲ ನೋಡ್ಕೊತಿದ್ದಾರೆ. ಇಲ್ಲಿಗೆ ಬರೋ ಎಷ್ಟೋ ಹೆಣ್ಮಕ್ಳುಗಳು ಹಂಗೆ ಮಾಡ್ತಾ ಇದ್ದಾರಲ್ವ. ನೀವು ಮನೇಲೇ ಕುತ್ಕೊಂಡು ಯಾಕೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ? ಖಂಡಿತ ಮಾಡಿ ಆಯಿತಾ, ಮಿಸ್ ಮಾಡದೆ ಎಲ್ಲರೂ ಕಲೀರಿ, ಕಲಿತು ಜೀವನದಲ್ಲಿ ಮುಂದೆ ಬನ್ನಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ತುಂಬ ಜನಕ್ಕೆ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.